ಹಾಯ್, ಇವತ್ತಿನ ಒಂದು ಎಪಿಸೋಡ್ ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ, ಸ್ಟಾರ್ಟಿಂಗೇ ಹೇಳ್ತಾ ಇದ್ದೀನಿ. ಹೌದು ಗೈಸ್, ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಕಿಚ್ಚರವರು ಮನೆ ಮಂದಿ ಎಲ್ಲರಿಗೂ ಕೂಡ ಬೈದು ಬೆಂಡೆತ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಕಿಚ್ಚ ಬಂದ ಕೂಡಲೇ ಈ ಒಂದು ಶೋಗೆ ಏನು ಒಂದು ಕಾಂಟ್ರವರ್ಸಿ ನಡೀತಾ ಇತ್ತು, ಆ ಒಂದು ಕಾಂಟ್ರವರ್ಸಿಯ ಬಗ್ಗೆ ಸ್ಟಾರ್ಟಿಂಗ್ ಮಾತಾಡ್ತಾರೆ. ಇದೆಲ್ಲ ಆದ ನಂತರ ಡೈರೆಕ್ಟ್ ಮನೆ ಒಳಗಡೆ ಹೋಗಿ ಸೊ ಎಲ್ಲರನ್ನೂ ಕೂಡ ವಿಚಾರಿಸ್ತಾರೆ, ಹೇಗಿದ್ದೀರಾ ಏನು ಎಂತು ಎಲ್ಲನೂ ಕೂಡ ಕೇಳಿ ಈ ಒಂದು ಕಾಂಟ್ರ ಕಾಂಟ್ರವರ್ಸಿ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಅಂತಲೂ ಕೂಡ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಇದೆಲ್ಲ ಆದ ನಂತರ ಅಸುರ ಸುದಿ ಅವರ ಒಂದು ಟಾಸ್ಕ್ನ ಬಗ್ಗೆ ಎಲ್ಲರೂ ಕೂಡ ಒಂದು ಚಿಕ್ಕ ಟಾಸ್ಕ್ನ ಕೊಡ್ತಾರೆ. ಅವರು ಫ್ಲಾಪ್ ಆದರೂ ಈ ಒಂದು ಟಾಸ್ಕ್ನಲ್ಲಿ ಅವರು ಹಿಟ್ ಆದರು ಅಂತ ಎಲ್ಲರೂ ಕೂಡ ಇವ್ರಿಗೆ ಫ್ಲಾಪ್ನೇ ಆಲ್ಮೋಸ್ಟ್ ಕೊಡ್ತಾರೆ. ಸೊ ಜಾನ್ವಿ ಅವ್ರನ್ನ ಕೇಳಿದಾಗ, ಸರ್ ಅವರ ಒಂದು ಆರ್ಭಟ ಏನಿತ್ತು ಅದು ಬರೀ ಮೇಕಪ್ಗಷ್ಟೇ ಸೀಮಿತ ಆಯಿತು, ಆದ್ದರಿಂದ ಅವರು ಕಂಪ್ಲೀಟ್ಲಿ ಅವರು ಒಂದು ರೀತಿ ಫ್ಲಾಪ್ ಆದರು ಅಂತಲೇ ಹೇಳ್ಬೋದು ಅಂತ ಹೇಳ್ತಾರೆ. ನಂತರ ರಾಶಿಕಾ ಏನಿದ್ದಾರೆ ಅವರು ಕೂಡ ಹೇಳ್ತಾ ಇದ್ದಾರೆ, ಹೌದು ಸರ್ ಅವರು ಕಂಪ್ಲೀಟಾಗಿ ಅಸುರ ಸುದಿ ಆಗಿರಲಿಲ್ಲ, ಬರೀ ಜೋಕರ್ ರೀತಿಯಾಗಿದ್ದರು, ಮನೆ ಮಂದಿ ಎಲ್ಲರೂ ನೋಡಿ ಅವ್ರನ್ನ ನೋಡಿ ನಗ್ತಾ ಇದ್ರು ಹೊರತು ಯಾರೂ ಕೂಡ ಎದುರ್ಕೋತಾ ಇರಲಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ನಂತರ ಅಲ್ಲೇ ತನಕ ಕಾಕ್ರೋಚ್ ಅವರು ಹೇಳ್ತಾ ಇದ್ದಾರೆ, ಅಣ್ಣ ನಾನು ಎಷ್ಟು ಹೇಳಿದ್ದೀನಿ ಗೊತ್ತಾ biggboss ಅವ್ರು ಈ ರೀತಿ ಈ ರೀತಿ ಕೊಟ್ಟಿದ್ದಾರೆ ಅಂತ, ನಾನು ಎಷ್ಟು ಕನ್ವಿನ್ಸ್ ಮಾಡಬೇಕು ಅಷ್ಟೆಲ್ಲ ಕನ್ವಿನ್ಸ್ ಮಾಡಿದ್ದೀನಿ, ಯಾರೂ ಕೂಡ ನನ್ನ ಮಾತೇ ಕೇಳೋದಿಲ್ಲ, ಯಾರೂ ಕೂಡ ಸೀರಿಯಸ್ಸಾಗಿ ಈ ಒಂದು ಟಾಸ್ಕ್ನ ಅವರು ಎಲ್ಲ ಕನ್ಸಿಡರೇ ಮಾಡೋದಿಲ್ಲ, ಅವ್ರ ಪಾಡಿಗೆ ಅವರೇ ಒಂದು ಟೀಮ್ ಮಾಡ್ಕೋತಾರೆ, ಇವ್ರ ಪಾಡಿಗೆ ಇವರೇ ಒಂದು ಟೀಮ್ ಮಾಡ್ಕೋತಾರೆ, ಆ ರೀತಿ ಮನೆ ಮೂರು ಭಾಗ ಆದಾಗ ನಾನು ಹೇಗೆ ಟಾಸ್ಕ್ ಮಾಡಲಿ ಅಂತ ಅವರು ಕೂಡ ಕೇಳ್ತಾ ಇದ್ದಾರೆ. ಈ ಒಂದು ಮಾತಿಂದ ಕಿಚ್ಚರ್ ಅವ್ರಿಗೆ ತುಂಬಾ ಕೋಪ ಬರುತ್ತೆ. ಅದು ಗೈಸ್, ಕಿಚ್ಚರ್ ಅವ್ರು ಹೇಳ್ತಾ ಇದ್ದಾರೆ, ಬಿಗ್ ಬಾಸ್ಗೆ ಬಂದಿರೋದು ಬಿಗ್ ಬಾಸ್ನ ರೂಲ್ಸ್ನ ಫಾಲೋ ಮಾಡೋದಕ್ಕೆ, ಬಿಗ್ ಬಾಸ್ನ ರೂಲ್ಸನ್ನು ಬಿಟ್ಟು ನಿಮ್ಮ ನಿಮ್ಮಾದಂಥ ರೂಲ್ಸ್ನ ನೀವು ಎಲ್ಲ ಕೂಡ ಕ್ರಿಯೇಟ್ ಮಾಡಿಕೊಂಡು ನಿಮ್ಮ ರೂಲ್ಸಲ್ಲೇ ನೀವು ಹೋಗ್ತಾ ಇದ್ದೀರಾ. ಈ ಒಂದು ಶೋ ಬಗ್ಗೆ ನಿಮಗೆ ಒಂದು ಚೂರು ಕೂಡ ಸೀರಿಯಸ್ನೆಸ್ ಇಲ್ವಾ? ಸೀರಿಯಸ್ನೆಸ್ ಯಾರ್ಯಾರಿಗಿಲ್ಲ ಹೇಳಿಬಿಡಿ. ಸೊ ಯಾರೂ ಕೂಡ ನೀವು ರೆಸ್ಪೆಕ್ಟ್ ಕೊಡ್ತಾ ಇಲ್ಲ, ನಿಮ್ಮ ಪಾಡಿಗೆ ನೀವು ಆಡ್ತಾ ಇದ್ದೀರಾ. ಯಾರಿಗೆ ಸೀರಿಯಸ್ನೆಸ್ ಇಲ್ಲ ಅವರು ಈ ಕೂಡಲೇ ಮನೆಯಿಂದ ಹೊರಗಡೆ ಹೋಗ್ಬೋದು ಅಂತ ಹೇಳ್ತಾ, ಸೊ ಮನೆಯ ಒಂದು ಡೋರ್ ಏನಿದೆ ಅಂದರೆ ಮುಖ್ಯ ದ್ವಾರ ಏನಿದೆ ಅದನ್ನ ಓಪನ್ ಮಾಡಿಸ್ತಾರೆ. ಓಪನ್ ಮಾಡಿಸಿದ ಕೂಡಲೇ ಎಲ್ಲರೂ ಎಲ್ಲರೂ ಕೂಡ ಒಂದು ರೀತಿ ಶಾಕ್ ಆಗುತ್ತೆ. ಸೊ ಈ ಒಂದು ಶಾಕಿಂಗ್ ಮೂಮೆಂಟಲ್ಲಿ ಅಸುರ ಸುದಿ ಏನಿದ್ದಾರೆ ಅವರು ಕಿಚ್ಚರವ್ರನ್ನ ನೋಡ್ತಾ ಇರೋದು ಒಂದು ರೀತಿ ಗುರಾಯಿಸೋ ರೀತಿ ಕಾಣಿಸ್ತಾ ಇದೆ. ಹೌದು ಗೈಸ್, ಈ ಒಂದು ಪ್ರೋಮೋ ಕೋಟ್ನಲ್ಲಿ ಅವರು ಗುರಾಯಿಸ್ತಾ ಇದ್ದಾರೆ ಕಿಚ್ಚರವ್ರನ್ನ ಅನ್ನೋ ರೀತಿ ಕಾಣಿಸ್ತಾ ಇದೆ. ಸೊ ಅವರು ಗುರಾಯಿಸ್ತಾ ಇಲ್ಲ, ಅವರು ನೋಡೋದೇ ಆ ರೀತಿ, ಬಟ್ ಆ ಒಂದು ವಿಡಿಯೋದಲ್ಲಿ ಆ ರೀತಿ ಕಾಣಿಸ್ತಾ ಇದೆ. ಆ ಒಂದು ಸಂದರ್ಭದಲ್ಲಿ ಅವರು ಎಲ್ಲಿ ನೋಡ್ತಾ ಇದ್ದಾರೆ ಏನೋ ಅಂತ ನಮಗೆ ಗೊತ್ತಾಗೋದಿಲ್ಲ. ಸೊ ಈ ರೀತಿಯಾಗಿ ಕಿಚ್ಚರವರು ತುಂಬಾ ಕೋಪಗೊಂಡಿದ್ದಾರೆ, ಮನೆ ಮಂದಿ ಎಲ್ಲರೂ ಕೂಡ ಕರೆಕ್ಟಾಗಿ ರೂಲ್ಸ್ ಫಾಲೋ ಮಾಡ್ತಾ ಇಲ್ಲ ಏನಿಲ್ಲ ಅಂತ. ಹೌದು ಗೈಸ್, ಏನಾಗುತ್ತೆ ಈ ಒಂದು ಮನೆಯಿಂದ ಯಾರು ಹೋಗ್ತಾರೆ ಎಲ್ಲನೂ ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟಾಗಿ ವೀಡಿಯೋ ಮಾಡಿ ತಿಳಿಸ್ತೀನಿ. Okay friends, bye.